ಸಂಚಿಕೆ 4ಕ್ಕೆ ಸ್ವಾಗತ. ಅಂದಿನಿಂದ ಇಂಗ್ಲೆಂಡ್ ರಾಜಕೀಯ ಏಕತೆಯಲ್ಲಿಯೇ ಉಳಿದಿದೆ. ಎಥೆಲ್ರೆಡ್ the ಅನ್ರೆಡಿ 978-1016 ಆಳ್ವಿಕೆಯಲ್ಲಿ ಡೆನ್ಮಾರ್ಕ್ನ ಸ್ವೇನ್ I ರ ಹೊಸ ಅಲೆಯ ಡ್ಯಾನಿಶ್ ಆಕ್ರಮಣಗಳನ್ನು ಆಯೋಜಿಸಲಾಯಿತು. 1013 ರಲ್ಲಿ ಇಂಗ್ಲೆಂಡ್ ಅನ್ನು ಡ್ಯಾನಿಶ್ ವಶಪಡಿಸಿಕೊಳ್ಳುವಲ್ಲಿ ಕಾಲು ಶತಮಾನದ ಯುದ್ಧದ ನಂತರ ಅಂತ್ಯಗೊಂಡಿತು. ಆದರೆ ಸ್ವೇನ್ ಫೆಬ್ರವರಿ 2 ರಂದು ನಿಧನರಾದರು. 1014 ಮತ್ತು ಐಲ್ರಾಯ್ಡ್ಗೆ ಮರುಸ್ಥಾಪಿಸಲಾಯಿತು ಸಿಂಹಾಸನ. 1015 ರಲ್ಲಿ ಸ್ವೇನ್ ಅವರ ಮಗ ಸಿನಟ್, ಸಾಮಾನ್ಯವಾಗಿ ಕ್ಯಾನುಟ್ ಎಂದು ಕರೆಯುತ್ತಾರೆ, ಹೊಸ ಆಕ್ರಮಣವನ್ನು ಪ್ರಾರಂಭಿಸಿದರು. ನಂತರದ ಯುದ್ಧವು 1016 ರಲ್ಲಿ ಕ್ಯಾನುಟ್ ಮತ್ತು ಎಲ್ರಾಡ್ ಅವರ ಉತ್ತರಾಧಿಕಾರಿ ಎಡ್ಮಂಡ್ ಐರನ್ಸೈಡ್ ನಡುವೆ ಇಂಗ್ಲೆಂಡ್ ಅನ್ನು ವಿಭಜಿಸಲು ಒಪ್ಪಂದದೊಂದಿಗೆ ಕೊನೆಗೊಂಡಿತು, ಆದರೆ ಆ ವರ್ಷದ ನವೆಂಬರ್ 30 ರಂದು ಎಡ್ಮಂಡ್ ಮರಣವು ಇಂಗ್ಲೆಂಡ್ ಅನ್ನು ಡ್ಯಾನಿಶ್ ಆಳ್ವಿಕೆಯಲ್ಲಿ ಏಕೀಕರಿಸಿತು. ಜೂನ್ 1042 ರಲ್ಲಿ ಹಾರ್ಥಾಕ್ನಟ್ ಸಾಯುವವರೆಗೂ ಇದು 26 ವರ್ಷಗಳ ಕಾಲ ಮುಂದುವರೆಯಿತು. ಅವರು ನಾರ್ಮಂಡಿಯ ಕ್ಯಾನುಟ್ ಮತ್ತು ಎಮ್ಮಾ, ಎಥೆಲ್ರೆಡ್ the ಅನ್ರೆಡಿ ಅವರ ವಿಧವೆ, ಅವರ ಪುತ್ರರಾಗಿದ್ದರು ಮತ್ತು ಅವರ ಸ್ವಂತ ಉತ್ತರಾಧಿಕಾರಿಗಳೂ ಇರಲಿಲ್ಲ. ಅವನ ನಂತರ ಅವನ ಮಲ ಸಹೋದರ, ಎಲ್ರಾಡ್ನ ಮಗ, ಎಡ್ವರ್ಡ್ the ಕನ್ಫೆಸರ್ ಆದನು. ಜನವರಿ 1066 ರಲ್ಲಿ ಮಕ್ಕಳಿಲ್ಲದ ಎಡ್ವರ್ಡ್ ಸಾಯುವವರೆಗೂ ಶಾಂತಿಯು ಕೊನೆಗೊಂಡಿತು. ಅವನ ಸೋದರಮಾವ ಕಿಂಗ್ ಹೆರಾಲ್ಡ್ ಎಂದು ಕಿರೀಟವನ್ನು ಹೊಂದಿದ್ದನು, ಆದರೆ ಅವನ ಸೋದರಸಂಬಂಧಿ William the Conqueror, Duke of Normandy, ತಕ್ಷಣವೇ ಸಿಂಹಾಸನವನ್ನು ತನ್ನದಾಗಿಸಿಕೊಂಡನು. ವಿಲಿಯಂ ಇಂಗ್ಲೆಂಡ್ನ ಆಕ್ರಮಣವನ್ನು ಪ್ರಾರಂಭಿಸಿದನು ಮತ್ತು ಸೆಪ್ಟೆಂಬರ್ 28 1066 ರಂದು ಸಸೆಕ್ಸ್ಗೆ ಬಂದಿಳಿದನು. ಹೆರಾಲ್ಡ್ ಮತ್ತು ಅವನ ಸೈನ್ಯವು ಸ್ಟಾಂಫೋರ್ಡ್ ಸೇತುವೆಯ ಕದನದಲ್ಲಿ, ಸೆಪ್ಟೆಂಬರ್ 25 1066, ನಾರ್ವೇಜಿಯನ್ ವಿರುದ್ಧದ ವಿಜಯದ ನಂತರ ಯಾರ್ಕ್ನಲ್ಲಿದ್ದರು. ನಾರ್ವೇಜಿಯನ್ನರೊಂದಿಗಿನ ಯುದ್ಧದ ನಂತರ ಸೈನ್ಯವು ಸರಿಯಾಗಿ ವಿಶ್ರಾಂತಿ ಪಡೆಯದಿದ್ದರೂ ಸಹ, ಅವರು ತಡಮಾಡದೆ ಮತ್ತು ಸಸೆಕ್ಸ್ನಲ್ಲಿ ನಾರ್ಮನ್ ಸೈನ್ಯವನ್ನು ಎದುರಿಸಲು ನಿರ್ಧರಿಸಿದರು. ಹೆರಾಲ್ಡ್ ಮತ್ತು ವಿಲಿಯಂನ ಸೈನ್ಯಗಳು ಹೇಸ್ಟಿಂಗ್ಸ್ ಕದನದಲ್ಲಿ, ಅಕ್ಟೋಬರ್ 14 1066, ಮುಖಾಮುಖಿಯಾದವು, ಇದರಲ್ಲಿ ಇಂಗ್ಲಿಷ್ ಸೈನ್ಯ ಅಥವಾ ಫೈರ್ಡ್ ಸೋಲಿಸಲ್ಪಟ್ಟರು. ಹೆರಾಲ್ಡ್ ಮತ್ತು ಅವನ ಇಬ್ಬರು ಸಹೋದರರು ಕೊಲ್ಲಲ್ಪಟ್ಟರು ಮತ್ತು ವಿಲಿಯಂ ವಿಜಯಶಾಲಿಯಾಗಿ ಹೊರಹೊಮ್ಮಿದರು. ವಿಲಿಯಂ ನಂತರ ಸ್ವಲ್ಪ ಹೆಚ್ಚಿನ ವಿರೋಧದೊಂದಿಗೆ ಇಂಗ್ಲೆಂಡ್ ಅನ್ನು ವಶಪಡಿಸಿಕೊಳ್ಳಲು ಸಾಧ್ಯವಾಯಿತು. ಆದಾಗ್ಯೂ, ಅವರು ಸಾಮ್ರಾಜ್ಯವನ್ನು ಡಚಿ ಆಫ್ ನಾರ್ಮಂಡಿಗೆ ಹೀರಿಕೊಳ್ಳಲು ಯೋಜಿಸಿರಲಿಲ್ಲ. ಕೇವಲ ಡ್ಯೂಕ್ ಆಗಿ, ವಿಲಿಯಂ ಫ್ರಾನ್ಸ್ನ ಫಿಲಿಪ್ I ಗೆ ನಿಷ್ಠೆಯನ್ನು ಹೊಂದಿದ್ದನು, ಆದರೆ ಇಂಗ್ಲೆಂಡ್ನ ಸ್ವತಂತ್ರ ಸಾಮ್ರಾಜ್ಯದಲ್ಲಿ ಅವನು ಹಸ್ತಕ್ಷೇಪವಿಲ್ಲದೆ ಆಳಬಹುದು. ಅವರು ಲಂಡನ್ನ ವೆಸ್ಟ್ಮಿನಿಸ್ಟರ್ ಅಬ್ಬೆಯಲ್ಲಿ ಡಿಸೆಂಬರ್ 25 1066 ರಂದು ಕಿರೀಟವನ್ನು ಪಡೆದರು. 1092 ರಲ್ಲಿ, ವಿಲಿಯಂ II ಈಗ ನೈಋತ್ಯ ಸ್ಕಾಟ್ಲೆಂಡ್ ಮತ್ತು ಕುಂಬ್ರಿಯಾದಲ್ಲಿ ಸೆಲ್ಟಿಕ್ ಸಾಮ್ರಾಜ್ಯವಾದ ಸ್ಟ್ರಾತ್ಕ್ಲೈಡ್ನ ಆಕ್ರಮಣವನ್ನು ನಡೆಸಿದರು.
ಹಾಗೆ ಮಾಡುವ ಮೂಲಕ, ಅವರು ಈಗ ಕುಂಬ್ರಿಯಾ ಕೌಂಟಿಯನ್ನು ಇಂಗ್ಲೆಂಡ್ಗೆ ಸೇರಿಸಿದರು. 1124 ರಲ್ಲಿ, ಸ್ಕಾಟ್ಲೆಂಡ್ ರಾಜನ ನಿಷ್ಠೆಗೆ ಪ್ರತಿಯಾಗಿ ಹೆನ್ರಿ I ಈಗ ಆಗ್ನೇಯ ಸ್ಕಾಟ್ಲೆಂಡ್, ಲೋಥಿಯನ್ ಎಂದು ಕರೆಯಲಾಗುತ್ತದೆ, ಅನ್ನು ಸ್ಕಾಟ್ಲೆಂಡ್ ಸಾಮ್ರಾಜ್ಯಕ್ಕೆ ಬಿಟ್ಟುಕೊಟ್ಟನು. ಈ ಅಂತಿಮ ಅಧಿವೇಶನವು ಇಂಗ್ಲೆಂಡ್ನ ಸಾಂಪ್ರದಾಯಿಕ ಗಡಿಗಳಾಗುವುದನ್ನು ಸ್ಥಾಪಿಸಿತು, ಅದು ಅಂದಿನಿಂದ ಹೆಚ್ಚಾಗಿ ಬದಲಾಗದೆ ಉಳಿದಿದೆ, ಸಾಂದರ್ಭಿಕ ಮತ್ತು ತಾತ್ಕಾಲಿಕ ಬದಲಾವಣೆಗಳನ್ನು ಹೊರತುಪಡಿಸಿ. ಈ ಭೂಪ್ರದೇಶವು ಹಿಂದೆ ನಾರ್ತಂಬ್ರಿಯಾದ ಆಂಗ್ಲಿಯನ್ ಸಾಮ್ರಾಜ್ಯದ ಭಾಗವಾಗಿತ್ತು. ಲೋಥಿಯನ್ ನಂತರ ಸ್ಕಾಟಿಷ್ ರಾಜಧಾನಿ ಎಡಿನ್ಬರ್ಗ್ ಆಯಿತು. ಈ ವ್ಯವಸ್ಥೆಯನ್ನು ನಂತರ 1237 ರಲ್ಲಿ ಯಾರ್ಕ್ ಒಪ್ಪಂದದಿಂದ ಅಂತಿಮಗೊಳಿಸಲಾಯಿತು. ಐರ್ಲೆಂಡ್ನ ಆಂಗ್ಲೋ-ನಾರ್ಮನ್ ಆಕ್ರಮಣವು 12ನೇ ಶತಮಾನದ ಉತ್ತರಾರ್ಧದಲ್ಲಿ ನಡೆಯಿತು. ಆಂಗ್ಲೋ-ನಾರ್ಮನ್ಗಳು ಕ್ರಮೇಣ ವಶಪಡಿಸಿಕೊಂಡರು ಮತ್ತು ಐರಿಷ್ನಿಂದ ದೊಡ್ಡ ಪ್ರಮಾಣದ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡರು, ಅದರ ಮೇಲೆ ಇಂಗ್ಲೆಂಡ್ ಸಾಮ್ರಾಜ್ಯವು ನಂತರ ಸಾರ್ವಭೌಮತ್ವವನ್ನು ಹೊಂದಿತ್ತು, ಎಲ್ಲವನ್ನೂ ಪಾಪಲ್ ಬುಲ್ ಲಾಡಾಬಿಲಿಟರ್ ಅನುಮೋದಿಸಿದರು. ಆ ಸಮಯದಲ್ಲಿ, ಗೇಲಿಕ್ ಐರ್ಲೆಂಡ್ ಹಲವಾರು ರಾಜ್ಯಗಳಿಂದ ಮಾಡಲ್ಪಟ್ಟಿದೆ, ಒಬ್ಬ ಉನ್ನತ ರಾಜನು ಇತರ ಹೆಚ್ಚಿನ ರಾಜರ ಮೇಲೆ ಅಧಿಪತಿತ್ವವನ್ನು ಹೊಂದಿದ್ದಾನೆ. Duchy of Aquitaine Eleanor, Duchess of Aquitaine ಅನ್ನು ವಿವಾಹವಾದ ಹೆನ್ರಿ II ರ ಪ್ರವೇಶದ ನಂತರ ಇಂಗ್ಲೆಂಡ್ ಸಾಮ್ರಾಜ್ಯದೊಂದಿಗೆ ವೈಯಕ್ತಿಕ ಒಕ್ಕೂಟಕ್ಕೆ ಬಂದಿತು. ಹೆನ್ರಿ II ರ ಮಗ ಮತ್ತು ವಿಲಿಯಂ I ರ ನಾಲ್ಕನೇ ತಲೆಮಾರಿನ ವಂಶಸ್ಥರಾದ ಜಾನ್ ಲ್ಯಾಕ್ಲ್ಯಾಂಡ್, 1204 ರಲ್ಲಿ ಫ್ರಾನ್ಸ್ನ ಫಿಲಿಪ್ II ಗೆ ಡಚಿಯ ಭೂಖಂಡದ ಆಸ್ತಿಯನ್ನು ಕಳೆದುಕೊಳ್ಳುವವರೆಗೂ ಮತ್ತು ಬೌವಿನ್ಸ್ ಕದನದ ನಂತರ ನಿರ್ಣಾಯಕವಾಗಿ ಇಂಗ್ಲೆಂಡ್ ಸಾಮ್ರಾಜ್ಯ ಮತ್ತು ಡಚಿ ಆಫ್ ನಾರ್ಮಂಡಿ ವೈಯಕ್ತಿಕ ಒಕ್ಕೂಟದಲ್ಲಿ ಉಳಿಯಿತು. 1214 ರಲ್ಲಿ. ಚಾನೆಲ್ ದ್ವೀಪಗಳು ಸೇರಿದಂತೆ ನಾರ್ಮಂಡಿಯ ಕೆಲವು ಅವಶೇಷಗಳು ಉಳಿದಿವೆ. ಅಕ್ವಿಟೈನ್ನ ಹೆಚ್ಚಿನ ಡಚಿಯೊಂದಿಗೆ ಜಾನ್ನ ಸ್ವಾಧೀನ. ಸಂಚಿಕೆ 6 ಮುಂದುವರಿಯುತ್ತದೆ.